ಮನ್ಸಿಗೆ ನೆಮ್ಮದಿ. ಇವತ್ತು ಬರ್ತಾ ಇದ್ದಂಗೆ ಒಂದು ಸಿಹಿ ಸುದ್ದಿ. ಇನ್ನೂ ಕಾಲು ಇಡ್ತಾ ಇದ್ದೀವಿ ಒಳಗಡೆ ದೇವ ದೇವ್ರ ಸ್ಥಾನಕ್ಕೆ. ಏನೋ ನೆನ್ಸ್ಕೊಂಡು ಬಂದೆ, ಅದು ಆಯಿತು.
ನಾನು ಆಲ್ಮೋಸ್ಟ್ ತ್ರೀ ಅವರ್ಸ್ ಕುತ್ಕೊಂಡು ಮೆಡಿಟೇಟ್ ಮಾಡ್ತಾ ಇದ್ದೆ.
ಹೌದಾ?
ತುಂಬ ಪಾಸಿಟಿವ್ ಎನರ್ಜಿ ಎಲ್ಲ ಇದೆ. ಇಲ್ಲಿ ಬಂದ್ರೇನೆ ಮನ್ಸಿಗೆಲ್ಲ ಕಾಮ್ ಆಗುತ್ತೆ. ಸೊ ಅದು ತುಂಬ
ಓಕೆ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವಿರ್ತಕ್ಕಂಥದ್ದು ಬೆಂಗಳೂರಿನ ಇಸ್ಕಾನ್ ಟೆಂಪಲಲ್ಲಿ. ಇಲ್ಲಿ ನಡೀತಾ ಇರ್ತದೆ ಇವಾಗ ವಿಶೇಷತೆ ಏನಂತ ಹೇಳಿದ್ರೆ, ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಂದ ಮೇ ಮೂರನೇ ತಾರೀಕುವರೆಗೂ ಇಲ್ಲಿ ಬ್ರಹ್ಮರಥೋತ್ಸವ ಆಗುತ್ತೆ. ಡೈಲಿ ಫೈವ್ ತರ್ಟಿ, ಐದೂವರೆಯಿಂದ ಎಂಟು ಗಂಟೆವರೆಗೂ ಇರುತ್ತೆ ಸಂಜೆ. ಸೊ ಎಲ್ಲರೂ ಬನ್ನಿ, ಇಲ್ಲಿ ವಿಶೇಷತೆ ಏನಂತ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ ಹೋಗೋಣ.
ಜಗವೆಲ್ಲವ ಆಡಿಸೋ ದೈವ ನೀನು.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸ್ನೇಹಜೀವಿ ಮಂಜೇಗೌಡರು. ನೀವೇನಾದರೂ ಬೆಂಗಳೂರಿನ ಇಸ್ಕಾನ್ ದೇವಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥ ಬ್ರಹ್ಮೋತ್ಸವದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದ್ರೆ ಹಿಂದೆ ಹೊರಡಿ. ಸಂಜೆ ಐದರಿಂದ ಎಂಟು ಗಂಟೆವರೆಗೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ ಸ್ನೇಹಿತರೆ.
Yes sir. ಸ್ನೇಹಿತರೆ, ಈಗ ನಮ್ಮ ಜೊತೆ ವಾಣಿಶ್ರೀ ಮೇಡಮ್ ಅವರಿದ್ದಾರೆ, ಅವ್ರನ್ನ ಕೇಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಇವಾಗ ನೀವು ಬ್ರಹ್ಮರಥೋತ್ಸವಕ್ಕೆ ಬಂದಿರೋದು ಯಾವ ಥರ ನಿಮಗೆ ಫೀಲ್ ಆಗ್ತಾ ಇದೆ ಶ್ರೀಕೃಷ್ಣ ಟೆಂಪಲಲ್ಲಿ?
ನಂಗೆ ಇಸ್ಕಾನ್ ಅಂದ್ರೆ ಒಂಥರ ಎಮೋಷನ್ ಮೊದಲಿಂದನೂ. ನನ್ ನಮ್ ನಮಗೆ ಊರ್ ಕಡೆ ಅವ್ರಿಗೆ ಕೃಷ್ಣ ತುಂಬಾನೇ ಇಂಪಾರ್ಟೆಂಟು.
ಹೌದು,
ಅಲ್ಲಿ ಉಡುಪಿ ಕೃಷ್ಣ, ಇಲ್ಲಿ ಇಸ್ಕಾನ್ ಕೃಷ್ಣ, ಅಷ್ಟೇ ಡಿಫ್ರೆನ್ಸು. ಕೃಷ್ಣ ಕೃಷ್ಣನೇ. ನಂಗೆ ಅದೇನೋ ಮೊದಲಿಂದನೂ ಕೃಷ್ಣನ ಬಗ್ಗೆ ಒಂಚೂರು ಒಲವು ಜಾಸ್ತಿ. ನಮ್ಮ ಮನೇಲಿ ಸಣ್ಣ ಮೂರ್ತಿಯಿಂದ ದೊಡ್ಡ ಮೂರ್ತಿವರೆಗೂ ಕೃಷ್ಣ ಇಟ್ಟಿದ್ದೀವಿ ಇದರಲ್ಲಿ, ಅಂದರೆ ನಮ್ಮ ಮನೆ ದೇ ದೇವ್ರ ಕೋಣೆಯಲ್ಲಿ.
ಮನೆಯಲ್ಲಿ.
ಸೊ ಹಾಗಾಗಿ ಇಲ್ಲಿಗೆ ಪ್ರತಿ ಸಲ ಆ, ಬ್ರಹ್ಮ ರಥೋತ್ಸವ ಅಷ್ಟೇ ಅಲ್ಲ, ದೀಪೋತ್ಸವ ಆಗಿರ್ಬೋದು ಅಥವಾ ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಎಲ್ಲ ಆ, ವೈಕುಂಠ ಏಕಾದಶಿ, ಇವಳಂತೂ ಯಾವಾಗಲೂ ಉಪವಾಸನೂ ಹಿಡಿತಾಳೆ.
ವೈಕುಂಠ ಏಕಾದಶಿ.
ಸೊ ಹಾಗಾಗಿ ಬರ್ತಾನೆ ಇರ್ತೀವಿ. ಇದೊಂಥರ ಎಮೋಷನು, ಇಲ್ಲಿ ಬರೋದು ಒಂದು ಖುಷಿ, ಒಂಥರ ಮನ್ಸಿಗೆ ನೆಮ್ಮದಿ. ಆ, ಇವತ್ತು ಬರ್ತಾ ಇದ್ದಂಗೆ ಒಂದು ಸಿಹಿ ಸುದ್ದಿ, ಇನ್ನು ಕಾಲು ಇಡ್ತಾ ಇದೀವಿ ಒಳಗಡೆ ದೇವ ದೇವ್ರ ಸ್ಥಾನಕ್ಕೆ. ಏನೋ ನೆನ್ಸ್ಕೊಂಡ್ ಬಂದೆ, ಅದು ಆಯ್ತು.
ಓ, ಕಂಗ್ರಾಟ್ಸ್.
Thank you.
ಮತ್ತು ಇನ್ನೊಂದಂದರೆ ಈಗ ಬ್ರಹ್ಮರಥೋತ್ಸವ ನಡೀತಾ ಇದೆ.
ಹ್ಮ್
ಸೊ ಹಾಗಾಗಿ ಜನಕ್ಕೆಲ್ಲರಿಗೂ ನಾನು ಹೇಳೋದನ್ನು ಈ ಏಪ್ರಿಲ್ ಏಪ್ರಿಲ್ ಇಪ್ಪತ್ತೊಂದರಿಂದ ಮೇ ಐದರವರೆಗೂ ಬ್ರಹ್ಮರಥೋತ್ಸವ ಇದೆ. ಸೊ ಎಲ್ಲರೂ ಕೂಡ ಬನ್ನಿ, ಈ ಒಂದು ಇಸ್ಕಾನ್ ದೇವಸ್ಥಾನದ ಶ್ರೀಕೃಷ್ಣನ ಆಶೀರ್ವಾದನ ಪಡೆದುಕೊಳ್ಳಿ ಅಂತ ನಾನು ಹೇಳ್ತೀನಿ.
ಖಂಡಿತವಾಗ್ಲೂ ಇಲ್ಲಿ ಬಂದ್ರೆ ಮನ್ಸು ಶಾಂತಿ ಇರುತ್ತೆ.
ಹೌದು,
ನಿಮ್ಗ ನೀವು ಅನ್ಕೊಂಡಿರೋದು ಖಂಡಿತ ಈಡೇರುತ್ತೆ, ಅದಕ್ಕೆ ನಾನೇ ಸಾಕ್ಷಿ. ಪ್ರತಿ ಸಲ ನಾನು ಇಲ್ಲಿ ಬಂದಾಗ ಏನಾದರೂ ಒಂದು ಒಳ್ಳೇದು ಆಗೇ ಆಗಿದೆ ನನಗೆ. ಆ, ನಂಗಂತೂ ತುಂಬಾನೇ ಎಮೋಷನ್ಸ್ ಇದೆ ಈ ಇಸ್ಕಾನ್ ಟೆಂಪಲ್. ಇದು ಕಟ್ಟಿದಾಗಿಂದ ಇದ್ರ ಫಸ್ಟು ಏನು ಮಾಡ್ತಾರೆ, ಆ, ಇದನ್ನ ಆ, ಸುತ್ತ ಜನರಿಗೆ ದೂರದರ್ಶನಲ್ಲಿ ತೋರಿಸಿದ್ದೆ ನಾನು. ಅಂದ್ರೆ ನಾನು ಕಾಂಪೇರಿಂಗ್ ಮಾಡಿದ್ದೆ ಈ ಟೆಂಪಲ್ ಕಟ್ಟುವಾಗಿಂದ.
ಹಾಂ ಹಾಂ, ಹೌದಾ?
ಸೊ ಅದರಿಂದ ಅವಾಗಿಂದ ನೋಡ್ಕೊಂಡು ಬಂದಿದ್ದೀನಿ, ಇವತ್ತಿಗೂ ಅದು ಆ ಎಮೋಷನ್ ಹಂಗೆ ಇದೆ.
Okay madam, thank you so much.
Thank you.
Hi madam, ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದು?
ನಾವು ಬೆಂಗಳೂರವರೇ, ನಾಗರಬಾವಿ.
ಓಕೆ, ಹಾಂ, ದರ್ಶನ ಮಾಡಿದ್ರ ಇಸ್ಕಾನ್ ಟೆಂಪಲ್ಲು?
ಹಾಂ, ಮಾಡಿದ್ವಿ, ತುಂಬ ಚೆನ್ನಾಗಿದೆ.
ಹಾಂ,
ನಾವು ಯಾವಾಗಲೂ ನಾರ್ಮಲ್ ದಿವಸ ಸುಮ್ಮನೆ ಬರ್ತಾ ಇರ್ತೀವಿ ದರ್ಶನಕ್ಕೆ ಅಂತ. ಬಟ್ ಬ್ರಹ್ಮೋತ್ಸವದಲ್ಲಿ ಇವಾಗ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ.
ಹೌದು
ಆ ಫೀಲ್ ಬೇರೆ.
ಹೌದು
ಸೊ ದೇವ್ರಿಗಿನ್ನ ತುಂಬ ಕನೆಕ್ಟ್ ಆದಂಗಿದೆ.
ಹೌದು.
ಸೊ ದರ್ಶನಕ್ಕೆ ಬಂದಾಗೆಲ್ಲ ಈ ಮೇನ್ ಟೆಂಪಲ್ ಕ್ವಾಡ್ರಾಂಗಲಲ್ಲಿ ಕುತ್ಕೊಂಡು ಮೆಡಿಟೇಟ್ ಮಾಡೋದಾಗಲಿ ಅಥವಾ ಭಜನ್ ಕೇಳೋದಾಗಲಿ ತುಂಬ ಮಾಡ್ತೀವಿ. ಆ, ಬ್ರಹ್ಮೋತ್ಸವದ ಫಸ್ಟ್ ದಿವಸ ಬಂದಾಗ ನಾನು ನಮ್ಮಮ್ಮನೂ ಆಲ್ಮೋಸ್ಟ್ ತ್ರೀ ಅವರ್ಸ್ ಕುತ್ಕೊಂಡು ಮೆಡಿಟೇಟ್ ಮಾಡ್ತಾ ಇದ್ವಿ.
ಓ ಹೌದಾ?
ತುಂಬ ಪಾಸಿಟಿವ್ ಎನರ್ಜಿ ಎಲ್ಲ ಇದೆ. ಇಲ್ಲಿ ಬಂದ್ರೇ ಮನ್ಸಿಗೆಲ್ಲ ಕಾಮ್ ಆಗುತ್ತೆ. ಸೊ ಅದು ತುಂಬ ಇಷ್ಟ, ತುಂಬ ಚೆನ್ನಾಗಿದೆ ISKCON.
Okay, thank you.
Thank you.
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಈಗ ನಾವು ಬೆಂಗಳೂರಿನ ಇಸ್ಕಾನ್ ಟೆಂಪಲಲ್ಲಿದ್ದೀವಿ. ಇಲ್ಲಿ ಕೆಲವೊಂದು ಸಾಕಷ್ಟು ಮಾಹಿತಿಗಳು ನಮಗೆ ಬೇಕಿತ್ತು. ಸೊ ಹಾಗಾಗಿ ನಾವು ಒಬ್ಬ ಒಬ್ಬರು ಪ್ರಭುಗಳು
ಆಚಾರ್ಯ ರತ್ನದಾಸ್.
ಆಚಾರ್ಯ ರತ್ನದಾಸ್ ಸ್ವಾಮೀಜಿಯವ್ರನ್ನ ಮಾತಾಡ್ಸೋಣ. ಸ್ವಾಮಿಯವ್ರ ನಮಸ್ಕಾರ. ಮೊದಲನೇದಾಗಿ ಕೆಲವೊಂದು ಈ ಒಂದು ಇಸ್ಕಾನ್ ಟೆಂಪಲ್ನ ಮಾಹಿತಿನ ತಿಳಿಸಿ ನಮ್ಮ ವೀಕ್ಷಕರಿಗೆ ಅಂತ.
ಇಸ್ಕಾನ್ ದೇವಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉದ್ಘಾಟನೆ ಗೊಂಡಿತು. ನಂತರ ಈಗ ಇಪ್ಪತ್ತ ಏಳು ವರ್ಷ ಆಯಿತು. ಆದರೆ ಈ ಬಾರಿ ನಾವು ರಜತ ಮಹೋತ್ಸವ ಆಚರಿಸ್ತಾ ಇದ್ದೀವಿ. ಸೊ ಈ ರಜತ ಮಹೋತ್ಸವ ಬ್ರಹ್ಮೋತ್ಸವದ ಅಂಗವಾಗಿ ಹದಿಮೂರು ದಿನ ಆಚರಿಸಲಾಗತ್ತೆ. ಸೊ ಪ್ರತಿದಿನ ಭಗವಂತನಿಗೆ ಬೇರೆ ಬೇರೆ ವೇಷ ಧಾರಣೆ ಅಲಂಕಾರಗಳನ್ನ ಮಾಡಿ ಬೇರೆ ಬೇರೆ ವಾಹನಗಳಲ್ಲಿ ಕರ್ಕೊಂಡು ಹೋಗ್ತೇವೆ. ಉದಾಹರಣೆಗೆ ನಿನ್ನೆ ಸೀತಾರಾಮ ಪಟ್ಟಾಭಿಷೇಕ ಅಲಂಕಾರ ಮಾಡಲಾಯಿತು. ಅವ್ರ ಅಂಡ್ ಹನುಮಾನ್ ಹನುಮದ್ ವಾಹನದ ಮೇಲೆ ಭಗವಂತನ ಮೆರವಣಿಗೆ ಕರ್ಕೊಂಡು ಹೋದ್ವಿ ಪಲ್ಲಕ್ಕಿ ಉತ್ಸವದಲ್ಲಿ. ಇವತ್ತು ಲಕ್ಷ್ಮೀನಾರಾಯಣ ಅಲಂಕಾರ ಹಾಗೂ ಅನಂತಶೇಷ ವಾಹನ, ಹಾಗೆ ಪ್ರತಿದಿ ಒಂದು ದಿನ ಸೂರ್ಯಪ್ರಭ ವಾಹನ, ಚಂದ್ರಪ್ರಭ ವಾಹನ, ಗರುಡ ವಾಹನ, ಹಂಸ ವಾಹನ, ಗಜವಾಹನ, ಅಶ್ವವಾಹನ, ಸೊ ಈ ಥರ ವಿವಿಧ ವಿಧ ವಿಧವಾದ ವಾಹನಗಳ ಮೇಲೆ ಭಗವಂತನ ಬೇರೆ ಬೇರೆ ಅಲಂಕಾರಗಳಲ್ಲಿ ನಾವು ಈ ಹದಿಮೂರು ದಿನದಲ್ಲಿ ನೋಡ್ಬೋದು. ಕೊನೆಯದಾಗಿ ಎರಡನೇ ಮೇ ತಾರೀಕಿನಂದು ಹನ್ನೆರಡು ವರ್ಷಗಳಿಗೆ ಒಮ್ಮೆ ಮಾಡಲಾಗಂತ ಮಹಾಕುಂಭಾಭಿಷೇಕ ಮಾಡಲಾಗತ್ತೆ. ಸೊ ಉದಾಹರಣೆಗೆ ನಾರ್ಮಲ್ ಆಗಿ ಏನಂದರೆ ಪ್ರತಿ ವರ್ಷ ಜನ್ಮಾಷ್ಟಮಿಗಾಗಲಿ ಬೇರೆ ಉತ್ಸವಗಳಲ್ಲಿ ನಾವು ಉತ್ಸವ ಮೂರ್ತಿಗೆ ಮಾತ್ರ ಅಭಿಷೇಕ ಮಾಡ್ತೇವೆ. ಸೊ ಆದರೆ ಮೂಲ ವಿಗ್ರಹಗಳಿಗೆ ಹನ್ನೆರಡು ವರ್ಷಗಳಿಗೆ ಒಮ್ಮೆ ಮಾತ್ರ ಅಭಿಷೇಕ ಮಾಡ್ತೇವೆ. ಅದು ಎರಡನೇ ಮೇ ತಾರೀಕಿನಂದಿದೆ. ಮತ್ತು ಮೂರು ಮೂರನೇ ಮೇ ಅಂದು ಲಾಸ್ಟ್ ಡೇ, ಆವತ್ತು ತೆಪ್ಪೋತ್ಸವ ಇರುತ್ತೆ. ಭಗವಂತನ್ನೇ ಮಂದಿರದ ಕಲ್ಯಾಣಿನಲ್ಲಿ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತೇವೆ. ಮತ್ತು ಧ್ವಜ ಅವರೋಹಣ ಇರುತ್ತೆ. ಸೊ ಈ ಎಲ್ಲ ವಿಶೇಷ ಉತ್ಸವಗಳಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು, ಭಾಗವಹಿಸ್ಬೋದು ಅಂತ ವಿನಂತಿಸ್ತೀವಿ. ದೇವಸ್ಥಾನದಲ್ಲಿ ಪ್ರತಿದಿನ ಸಾವಿರಾರು ಭಕ್ತಗಳು ಭಕ್ತಾದಿಗಳು ಬರ್ತಾರೆ. ವೀಕ್ ಡೇಸ್ ಅಂದು ಆಲ್ಮೋಸ್ಟ್ ಅಬೌಟ್ ಹತ್ತರಿಂದ ಹನ್ನೆರಡು ಸಾವಿರ ಭಕ್ತಾದಿಗಳು ಬರ್ತಾರೆ. ಶನಿವಾರ, ಭಾನುವಾರ ಮತ್ತು ಪಬ್ಲಿಕ್ ಹಾಲಿಡೇಸ್ ಅಂದು ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಭಕ್ತಾದಿಗಳು ಬರ್ತಾರೆ. ಪ್ರತಿಯೊಬ್ಬರೂ ಕ್ಯೂನಲ್ಲಿ ಬರ್ತಾರೆ, ದರ್ಶನ ಮಾಡಿ ನಂತರ ಅವರಿಗೆ ಕಿಚಡಿ ಪ್ರಸಾದ ಉಚಿತವಾಗಿ ವಿತರಿಸಲಾಗುತ್ತೆ. ಬೆಳಿಗ್ಗೆ ಏಳರಿಂದ ರಾತ್ರಿ ಒಂಬತ್ತುವರೆಗೂ ಈ ಪ್ರಸಾದ ವಿತರಣೆ ಉಂಟು ನಮ್ಮ ದೇವಸ್ಥಾನದಲ್ಲಿ. ಇದಲ್ದಿರ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಎರಡೂವರೆವರೆಗೂ ಉಚಿತ ಅನ್ನದಾನ ಸಹ ಮಾಡಲಾಗತ್ತೆ. ಯಾರಾದರೂ ಯಾರು ಭಕ್ತಾದಿಗಳು ಬಂದರೂ ಸಹ ಸೊ ಫುಲ್ ಮೀಲ್, ಸೊ ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ ಮತ್ತು ಪಲ್ಯ, ಸೊ ಸ್ವೀಟು, ಸೊ ಇದೆಲ್ಲ ನಾವು ಅನ್ನದಾನ ಮಧ್ಯಾಹ್ನ ಎರಡು ಅವರ್ ಮಾಡ್ತೇವೆ. ಇದೊಂದು ಆಲ್ಮೋಸ್ಟ್ ಒಂದು ದಶಕದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ಅದಲ್ದಿರ ದೇವಸ್ಥಾನದಲ್ಲಿ ಪ್ರತಿದಿನ ಬೆಳಿಗ್ಗೆ ಹತ್ತರಿಂದ ಹಿಡಿದು ಸಂಜೆ ದೇವಸ್ಥಾನ ಕ್ಲೋಸ್ ಆಗೋವರೆಗೂ ಎಂಟೂವರೆವರೆಗೂ ಸಂಗೀತ ಸೇವೆ, ಕೀರ್ತನೆ ಸೇವೆ ಇರುತ್ತೆ. ಸೊ ಭಕ್ತಾದಿಗಳು ಯಾವಾಗಲೇ ಆದರೂ ದೇವಸ್ಥಾನದಲ್ಲಿ ಬಂದರೆ ಹರಿನಾಮ ಸಂಕೀರ್ತನೆಯ ಒಂದು ಸೌ ಕೀರ್ತನೆಯನ್ನು ಕೇಳ್ಬೋದು.
ಕಾರ್ಯಕ್ರಮ ನಡೀತಾ
ಸೊ ಇದು ಒಂದು ವಿಶೇಷತೆ. ಯಾಕೆಂದರೆ ನಮ್ಮ ಆಚಾರ್ಯರು ಶ್ರೀಲ ಪ್ರಭುಪಾದರು ಯಾವಾಗಲೂ ಮೂರು ವಿಷಯಗಳ ಬಗ್ಗೆ ನಮ್ಮ ದೇವಸ್ಥಾನದಲ್ಲಿ ಯಥೇಚ್ಛವಾಗಿರಬೇಕು ಅಂತ ಹೇಳ್ತಿದ್ರು. ಒಂದು ಹರಿನಾಮ, ಅಂದರೆ ಹರಿಕೀರ್ತನೆ. ಇನ್ನೊಂದು ಹರಿಕಥಾ. ಅದೇ ಯಾಕೆಂದರೆ ನಾವು ಭಗವಂತನ ನಾವು ದೇವಸ್ಥಾನದಲ್ಲಿ ಬಂದು ನೋಡ್ತೇವೆ ಎರಡು ನಿಮಿಷ, ಅದ್ನ ನಂತರ ನಾವು ಮತ್ತೆ ನಮ್ಮ ಮನೆಗೆ ಅಥವಾ ಆಫೀಸಿಗೆ ಹೋಗಿ ನಮ್ಮ ದೈನಂದಿನ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ಆದರೆ ದೇವಸ್ಥಾನಕ್ಕೆ ಹೋದ ಹೋದ ಆ ಒಂದು ರಿಯಲ್ ಅಡ್ವಾಂಟೇಜ್ ಉಪಯೋಗ ಬರೋದು ಅಂದರೆ ಆ ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ ತಿಳ್ಕೊಳ್ಬೇಕು. ಸೊ ಅದು ಹರಿಕಥಾ ಅಥವಾ ಭಗವದ್ಗೀತೆ, ಭಾಗವತ ಪುಸ್ತಕಗಳಲ್ಲಿ ಈ ಜ್ಞಾನ ಉಂಟು. ಸೊ ಹರಿನಾಮ ಮೊದಲನೇದು, ಎರಡನೇದು ಹರಿಕಥಾ ಅಥವಾ ಪುಸ್ತಕ ಜ್ಞಾನ, ಮತ್ತು ಮೂರನೇದು ಹರಿಪ್ರಸಾದ. ಸೊ ಆದ್ದರಿಂದ ಈ ಮೂರನ್ನು ಸಹ ಪ್ರಭುಪಾದರು ನಮ್ಮ ದೇವಸ್ಥಾನಗಳಲ್ಲಿ, ಯಾವುದೇ ಇಸ್ಕಾನ್ ದೇವಸ್ಥಾನಕ್ಕೆ ಹೋದರೂ ಈ ಮೂರು ಸಹ ಪ್ರತಿಯೊಬ್ಬರ ಭಕ್ತಾದಿಗಳಿಗೂ ಅವಕಾಶ ಇರುತ್ತೆ. ಸೊ ಅದೇ ತರಹ ಇಸ್ಕಾನ್ ಬೆಂಗಳೂರಲ್ಲೂ ನಾವು ಲಾಸ್ಟ್ ಇಪ್ಪತ್ತೇಳು ವರ್ಷದಿಂದ ಬಹಳಷ್ಟು ಲಕ್ಷಾಂತರ ಮಂದಿ ಇಲ್ಲಿ ಬಂದು ಈ ಎಲ್ಲ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ.
ಹಾಂ, ಧನ್ಯವಾದಗಳು ಸ್ವಾಮೀಜಿ.
ಹರೇ ಕೃಷ್ಣ.
Manjegowda ಜ್ಯೋತಿ ಕುಂಚನ
Manjegowda ನಾಮ್ನಸ್ಯ ಜ್ಯೋತಿ ನಾಮ್ನಸ್ಯ ಕುಂಚನ ನಾಮ್ನಸ್ಯ
ಕುಂಚನ
ಸುಮಂಗಲ ನಾಮ್ನಸ್ಯ ಸಹ ಕುಟುಂಬಸ್ಯ ಸಪರಿವಾರಸ್ಯ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಸರ್ವದೋಷ ನಿವಾರಣಾರ್ಥಂ ಶ್ರೀ ಕೃಷ್ಣ ರಾಧಾ ಕೃಷ್ಣ ದೇವತಾಭ್ಯೋ ಸೇವಾ.
Krishna Balaram, these have been installed in Krishna.
Hare Rama Hare Rama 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 Hare Hare, Hare Krishna Hare Krishna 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 Hare Hare.
Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna Krishna Krishna.